ಆದ್ರೆ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಅಂಬಲಿ ಹಳ್ಳ ತರ ಅಂತ ಹೇಳಿ ನನಗೆ ಯಾವುದೇ ರೀತಿಯಾದ ಮಾಹಿತಿ ಸಿಗ್ಲಿಲ್ಲ. ಹಂಗ ನಮ್ ಜೋಡ್ ಬಂದವರು ಇದಕ್ಕೆ ಅಂಬ್ಲಿ ಹಳ್ಳ ಅಂದ್ರಿ. ಕೆಲವೊಬ್ರು ಮುಂದೈತ್ರಿ ಅಂಬ್ಲಿ ಹಳ್ಳ ಅಂದ್ರು, ಇವರು ಇಲ್ಲೇ ಐತ್ರಿ ಅಂಬ್ಲಿ ಹಳ್ಳ, ಇದ ಅಂಬ್ಲಿ ಹಳ್ಳ ಅಂತ ಹೇಳ್ರಿ. ಈಗ್ರಿ ನಾವು ಇನ್ನ ಅಂಬ್ಲಿ ಹಳ್ಳ ದಾಟಿ ಮುಂದ ಹೋಗೋದಿಲ್ಲಪ್ಪ ಅಂದ್ರೆ ಗಂಗನಪಳ್ಳಿ ಬರ್ತೈತ್ರಿ. ಹಂಗ ನೋಡ್ರಿ, ಸೂರ್ಯನು ಈಗ ಮ್ಯಾಗ ಬಂದಾನು, ಟೈಮ್ ಆಗೈತ್ರಿ ಏಳ್ರಿ. ಕಾಡು ದಾರಿ ಒಳಗ ಹೆಜ್ಜೆ ಹಾಕೋತ ಹಂಗ ಮುಂದ್ ನಡ್ದೀವಿ. ಮುಂದ ಬರೋದು ಯಾವ್ದಪ್ಪ ಅಂದ್ರ ಗಂಗನಪಳ್ಳಿ. ಈ ಗಂಗನಪಳ್ಳಿ ಒಳಗ ಇದ್ರದ್ದು ಅಟ್ಟ ಮಾಹಿತ ಕಲೆ ಹಾಕಕ್ ನೋಡ್ರಿ, ಆದ್ರ ಆ ಮಾಹಿತ ಸಿಗ್ಲಿಲ್ಲ ನನಗ. ಈಗ ನಾವು ರೆಸ್ಟ್ ಮಾಡಕ್ ಕೂತದೀವ್ರಿ. ಅಂದ್ರೆ ನಡೆದು ನಡೆದು ಸ್ವಲ್ಪ ಹಿರಿಯರ್ದಾರ್ಲೆ ಅವ್ರಿಗೆ ಸ್ವಲ್ಪ ದನಿವಾಕತಿ, ಅದ್ರ ಸಂಬಂಧ ನಾವಿಲ್ಲಿ ರೆಸ್ಟ್ ಮಾಡಕ ಕೂತದೀವಿ. ಇನ್ನ ಮುಂದೆ ಮತ್ತೆ ಎಲ್ಲಿ ಹೋಗುತ್ತಪ್ಪ ಅಂದ್ರೆ, ಇನ್ ಮುಂದೆ ಏನ್ ಬರ್ತೈತೆ ಅಂದ್ರೆ ಒಂದು ವಿಜಾಪುರದ ಅನ್ನಪ್ರಸಾದ ಇರ್ತೈತ್ರಿ. ಇಲ್ಲಿದ ಮತ್ತೆ ರೆಸ್ಟ್ ಮಾಡಿದ್ ಮುಗಿಸಿ ಅಟಾರೆ ಒಂದ್ ಐದು ನಿಮಿಷ ಕುಡ್ದಾಕತಿ, ಕೂತ್ ಬಳ್ಕ ಮತ್ತೆ ನಡ್ರಿ, ಮತ್ತೆ ನಡಿ ನೋಡ್ರಿ. ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಫೋಟೋ ಇದು. ಹಂಗ ಮುಂದ ವಿಜಯಪುರದವರು ಅನ್ನಪ್ರಸಾದ ಐತಿ. ಇನ್ನು ಸ್ವಲ್ಪ ದೂರ ಅಂದ್ರೆ ಕೆಲವೇ ಕೆಲವು ಹಂತ ವಿಜಯಪುರದವರು ಅನ್ನಪ್ರಸಾದ ಮಾಡ್ಸ್ಯಾರ. ಈಗ ಕಾಣೋದಾಗ ಏನಿಲ್ಲ, ಇದ ನೋಡ್ರಿ ವಿಜಯಪುರದವರು ಅನ್ನಪ್ರಸಾದ ಮಾಡಿಸಿರ್ತಾರ. ಪ್ರತಿ ವರ್ಷ ನಡ್ಕೋತ ಹೋಗು ಭಕ್ತಾದಿಗಳಿಗೆ ಎಲ್ಲರಿಗೂ ಇಲ್ಲಿ ಅನ್ನಪ್ರಸಾದ ಇರ್ತೈತ್ರಿ. ರೀ ಇದ ವಿಜಯಪುರದವರು ಅನ್ನಪ್ರಸಾದ. ಏನ್ ನೋಡಕತ್ತಾರ ನೀವು ಹಿಂದಿನವರು, ಇವರೆಲ್ಲ ಪ್ರಸಾದ ಅನ್ನಪ್ರಸಾದಕ್ಕಾಗಿ ಕೆಲಸ ಮಾಡೋರು. ಇಲ್ಲಿ ನೋಡ್ರಿ ಅನ್ನಪ್ರಸಾದಕ್ಕೆ ರೇಷನ್ ಹೆಂಗ್ ತಂದಿಟ್ಟಾರ.